ಹೇಳಪ್ಪ ಕರಿಯ.
ಅಣ್ಣ, ನಿನ್ನೆ ನಂಗೆ ಏನ್ ಹೇಳಿದ್ದಿ ನೀನು?
ನಿನ್ನೆಲೆ ಅದಲ್ಲ ನಲೆ ನಿಮ್ಮ ಅಕ್ಕನ ಪಟಾಯಿಸೋದ. ಯಾಕೆ ಲೇ ಕರಿಯ?
ಅಲ್ಲ ಬುಸುಡಿ ಮಗನ, ಗಣಪತಿ ಪಟ್ಟಿ ಎಬ್ಸೈತ್ ಬಾಲೆ. ನಿನ್ನಿದ್ ಇವತ್ತಿನ ಗೊತ್ತಿರಂಗಿಲ್ಲ, ಇವತ್ತಿನ ನಿನ್ನೆ ಗೊತ್ತಿರಂಗಿಲ್ಲ. ಮತ್ ನಮ್ಮ ಅಕ್ಕನ ಪಟಾಯಿಸ್ತಾನಂತ. ಬಾಲೆ, ಗಣಪತಿ ಪಟ್ಟಿ ಎಬ್ಸದೈತಿ ಬಾ.
ನಡಿಲೇ ನಡಿ, ಹೋಗೋ ನಡಿ, ಈಗ ನಡಿ ಬಾ. ಅಣಾರ ಅಣಾರ ಅಣಾರ.
ಸರಿ ಅಣ್ಣ,
ಯಾರಲ್ಲ ನೀವು? ಅಣಾರ
ಏ ತಡಿ ಅಣ್ಣ, ನಾ ಕೇಳ್ತೇನೆ.
ಏ ಎಲ್ಲ
ಅಣ್ಣ, ಪಟ್ಟಿ ಕೊಡೋಣ.
ಓ, ಪಟ್ಟಿ ಕೊಡ್ಬೇಕೇನ?
ಪಟ್ಟಿ ಅಂದ್ರ ಈ ಪಟ್ಟಿ ಅಲ್ಲಣ್ಣ, ಗಣಪತಿ ಪಟ್ಟಿ ಕೊಡೋಣ.
ಗಣಪತಿ ಪಟ್ಟಿನ? ಏ ಗಣಪತಿ, ಗಣಪತಿ.
ಅಣ್ಣಾರ ಗಣಪತಿ ಗಣಪತಿ ಅಲ್ಲ, ಗಣಪತಿ ಪಟ್ಟಿ ತಂಬರಿ ಅಣ್ಣ.
ತಡಿ ಅಣ್ಣ, ಗಣಪತಿ ತರ್ತಾನೆ.
ಅಣ್ಣ ಇನ್ನೂ ಗಣಪತಿ ಬರ್ಲಿಲ್ಲ ಅಣ್ಣ.
ಲೇ ತಮ್ಮ, ಗಣಪತಿ 27ನೇ ತಾರೀಕು ಬರ್ತೈತಿ, ಈಗ ಯಾಕೆ ಬರ್ತೈತಿ? ಹೌದು, ನೀವ್ ಯಾಕೆ ಬಂದಿರಿ ಇಲ್ಲಿ?
ನಾವೇನ ಹರಿಯಾಕ ಬಂದೇವನ?
ಏ ಕರಿಯ, ಸುಮ್ಮನೆ ಇರಲಿ. ಅಣ್ಣಾರ ಗಣಪತಿ ಪಟ್ಟಿ ಕೊಡ್ರಿ ಅಣ್ಣಾರ.
ಗಣಪತಿ ಪಟ್ಟಿಯನ 200 ರೂಪಾಯಿ ಬರ್ಕೋರು.
ಹಾ. ಏನ 200 ರೂಪಾಯಿ ಬರ್ಕೋಬೇಕಾ? ನಮ್ಮಿಬ್ಬರದು ಇನ್ನೂ ತನಕ ಟೈಮ್ ವೇಸ್ಟ್ ಮಾಡಿ 1000 ರೂಪಾಯಿ ಆದ್ರೂ ಕೊಡಬೇಕಾ ನೀನು?
ಹೌದಣ್ಣ, 1000 ರೂಪಾಯಿ ಆದ್ರೂ ಬೇಕಾ ನಮ್ಗೆ?
ಕೊಡಕ್ ಆಗಂಗಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೋ.
ಏನ್ ಮಾಡ್ಕೋತಿ ಮಾಡ್ಕೋ ಹೋಗು.
ಸ್ವಲ್ಪ ಕೇಳ್ಕೊಳಣ.
ತಡಿಯೋ, ತರ್ತೇನೆ. ಏ ಏ ಏ ಏ ಏ ಏ ಬಿಡ್ರಲೇ, ಏ ಬಿಡ್ರಲೇ, ಬಿಡ್ರಲೇ, ಏ ಬಿಡ್ರಲೇ, ಏ ಏ ಏ ಬಿಡ್ರಲೇ.
ಗಣಪತಿ ಪಟ್ಟಿ ಕೊಡೋದು ಕರಿಯ.
ಲೇ, ಏನ್ ಮಾಡತ್ತಿರ್ಲೇ, ಏನ್ ಮಾಡತ್ತಿರ್ಲೇ?
ಏ, ಗಣಪತಿ ಪಟ್ಟಿ ಕೊಡಂದ್ರ ಬಾಲೆ. ನಮ್ಗೆ ಇಷ್ಟೊತ್ತಗ ಕಾಸಿದಲ್ಲ, ಅದಕ್ಕಾಗಿ.
ಅಂತೂ ಇಂತೂ ರೊಕ್ಕ ಸಿಕ್ಕೋಣ ಬಾ.
ಅಲ್ಲೈತ್ ನೋಡು ತಮ್ಮ, ಆ ಮನಿಗೆ ಹೋಗ್ ಬಾಯ್.
ಈ ವರ್ಷ ಗಣಪತಿಗೆ ಡಿಜೆ ತರ್ಸದ್ ನೋಡಪ್ಪ.
ಡಿಜೆ ತರ್ಸೋಣ ಬಾ. ಫಸ್ಟ್ ಎಷ್ಟು ರೊಕ್ಕ ಹೇಳ್ತೈತಿ ನೋಡೋಣ ಆಮೇಲೆ.
ಏ ತಮ್ಮ, ಬಾರಲ್ಲ ಇಲ್ಲಿ.
ಅಲ್ಲಿ ಅಮ್ಮ ಕರೆಯತ್ತಾರ ಬಾರು.
ಎಲ್ಲಿ ಬ್ಯಾಡಲಿ, ಹೇಳಿದ್ ಕೇಳಲಿ.
ಅಮ್ಮ ಕರ್ಯಾತಾವ, ಬಾರಪ್ಪ ಹೋಗ್ರಮ್.
ಬ್ಯಾಡ ಅಂದ್ರು ಕೇಳೋದಿಲ್ಲಪ್ಪ ನೀನು. ಅಮ್ಮ ಕರ್ದೆಲ್ಲ ಯಾಕೆ?
ಅಲ್ಲೋ ತಮ್ಮ, ಆ ಮನಿನೂ ತಗೋತೀರಿ, ಆ ಮನಿನೂ ತಗೋತೀರಿ, ಈ ಮನಿನೂ ತಗೋತೀರಿ, ನಮ್ಮ ಮನಿ ಬಿಟ್ಟು ಮುಂದೆ ಹೋಗ್ತೀರಲ್ಲ ನೀವು ಪಟ್ಟಿ ಎಬ್ಸಾಕ. ಒಂದು ವಾರ ಆಯ್ತು ಈಗ ನಿಮ್ಗೆ ನೋಡಾಕುಂತ ನಾನು. ಆ ಕಡೆ ಹೋಗ್ತೀರಿ, ಈ ಕಡೆ ಹೋಗ್ತೀರಿ, ನಮ್ಮ ಮನೆಗೇನ ಬರಾಕುಂತಿಲ್ಲ. ಯಾಕೆ ನಾವು ಬೇರೆ ಜಾತಿಯವ್ರು ಅಂತೇಳಿ ನಮ್ಮ ಮನೆಗೆ ಬರಾಕುಂತಿಲ್ಲ ಏನ್ ನೀವು? ಆ
ಹಂಗೇನಿಲ್ಲಮ್ಮ, ಆಮೇಲೆ ಬಂದು ಇಸ್ಕೊಂಡ್ರ ಆತಂತ ಹೊಂಟಿದ್ವಿ ನಾವು ಮುಂದೆ.
ಅಲ್ಲಲ್ಲ, ಆಮೇಲೆ ಆಮೇಲೆ ಅಂತೇಳಿ ಗಣಪ ಈ ಕುಂತ್ರೋದು 2-3 ದಿನ ಉಳೀತು, ನೀವು ಆಮೇಲೆ ಅಂತೇಳಿ ಹೋಗಿ ಬಿಡ್ತೀರಿ. ಯಾಕೆ ನಾವು ರೊಕ್ಕ ಕೊಡಂಗಿಲ್ಲ ಅಂತೇಳಿ ತಿಳ್ಕೊಂಡಿರಿ ಏನ?
ಹಂಗೇನಿಲ್ಲ ಲೇ.
ಇಲ್ಲೇ ನೋಡ್ತಮ್ಮ, ದೇವರಿಗೆ ಆ ಜಾತಿ ಈ ಜಾತಿ ಅಂತೇಳಿ ಇಲ್ಲ ಏನಪ್ಪ. ದೇವರಿಗೆ ಪಟ್ಟಿ ಕೊಡೋದು ಕೊಡೋದ ಏನ? ನೀವು ಆ ಮನೆ ಬಿಟ್ಟು ಈ ಮನೆ ಬಿಟ್ಟು ಮುಂದೆ ಹೋಗ್ತೀರಲ್ಲ, ತಗೋ ಇದು 1000 ರೂಪಾಯಿ ಇನ್ ಬಳಕ ಹಿಂಗೆ ಮಾಡಕ್ ಹೋಗ್ಬ್ಯಾಡ್ರಿ ಏನಪ್ಪ. ಯಾವ್ದೋ ದೇವರಾದ್ರೂ ನಾವು ಪಟ್ಟಿ ಕೊಡೋದು ಕೊಡೋದ.
ಏ ಕೊಡೋಣ, ನಿಂಗೆಲ್ಲ ಬರಕ್ ಬರ್ತೈತಿ.
ಅದು
ತಗೋರಿ 1000 ರೂಪಾಯಿ ಅದಾವು. ಮಲ್ಲಮ್ಮನ ಹೆಸರಿಗೆ 1000 ಹಚ್ಚಿರಿ.
ಮಲ್ಲಮ್ಮ ಅಂತ ಬರೀಲೆ, ಮಲ್ಲಮ್ಮ ಅಂತ ಬರೀ. ಹಾ, 1000 ರೂಪಾಯಿ ನೋಡ. ಆತು ಅಭಿ, ಬರ್ತೇವೆ ನಾವು.
ಆಯ್ತು, ಇನ್ ಬಳಕ ಮರ್ಯಾಕ ಹೋಗ್ಬ್ಯಾಡ್ರಿ ನೋಡ್ರಿ ಮತ್ತೆ.
ಹಾ ಹಾ, ಒಬ್ಬ ಅದ ಅಲ್ಲಿ ಯಾರೋ ಕುಂತಾರ, ಬಾ ನೋಡೋಣ ಬಾ.
ಏ ಅಣ್ಣ, ಈ ವರ್ಷ ಗಣಪತಿ ನಾನ ಆರ್ಡರ್ ಮಾಡೋ ನೋಡು.
ಅಲ್ಲಿ ಚಂದ ಪಟ್ಟಿ ಎತ್ತರ ಹೇಳಿ ಬಾ ಲೇಪ, ನೋಡೋಣ ತರೋಣ ಅಂತ, ಡಿಜೆ ಎಲ್ಲ ತರ್ಸೋಣ ಅಂತ ಬಾ. ಫಸ್ಟ್ ರೊಕ್ಕ ಎಷ್ಟಾಕೈತ್ ನೋಡೋಣ. ಇಲ್ಲ ನಿನ್ನಷ್ಟ ಹೈಟ್ ತರಿಸ್ದೇನಂತ ನಾನು ಪಟ್ಟಿನ.
ಅಣ್ಣ ಪಟ್ಟಿ ಅಲ್ಲ ಅಣ್ಣ, ಗಣಪತಿ ಗಣಪತಿ.
ಓ ಪಟ್ಟಿ ಶ್ಯಾ, ಗಣಪತಿ ಅಲ್ಲ. ಹಾ ತರ್ಸೋಣ. ಅಕ್ಕಾರ ಕಟ್ಟ
ಏನು ತಮ್ಮ? ತಡಿ ತಡಿ, ಬಂದೆ ತಡಿ ತಮ್ಮ. ಈಗ ಏನದೆ, ಏನ ಅಂದೆಲ್ಲ?
ಗಣಪತಿ ಪಟ್ಟಿ ಬೇಮ್ಮ.
ಆಗಲ್ಲು ಆಗಲ್ ಮಮ್ಮಿ, ಏನ ಅಂದೆಲ್ಲ?
ಪ್ರಿಯ, ನಾವ್ ಏನ್ ಅಂದಿವ್ಲಿ ಅಂತ ಅದ? ಅಕ್ಕಾರ ಅಂತ, ಅಕ್ಕಾರ.
ಹಾ.
ಏನಂದಿ? ಅಕ್ಕಾರ? ಅಯ್ಯಪ್ಪ, ಏನ್ ಚಂದ ಅಂದ್ಯೋ, ನನಗಿನ್ನೂ ಯಾರ ಅಕ್ಕನ ಅಂದಿಲ್ಲ. ಅಯ್ಯಪ್ಪ, ಎಷ್ಟು ಖುಷಿ ತಡಿ, ರೊಕ್ಕ ತರ್ತಾನೆ ತಡಿ. ಯಪ್ಪ, ಏನ್ ಏನ್ ನುಡಿ ಅಂದ್ಬಿಟ್ಟು ಯಪ್ಪ, ಏನು ಖುಷಿ ಬಂತು. ಅಕ್ಕಾರ ಅಂದ್ಬಿಟ್ಟು ಇಡು 2000 ರೂಪಾಯಿ ಬರ್ಕೋಲ.
ಏನು 2000 ರೂಪಾಯಿನ?
2000.
ಈ ತಗೋಲೆ, ಪಟಾಪಟ ತಗೋಲೆ. ಅಮ್ಮ ನಿಮ್ಮ ಹೆಸರು ಏನ್ ಬೇ?
ಗೌರಮ್ಮ.
ಗೌರಮ್ಮನ? ಗೌರಮ್ಮ 2000 ರೂಪಾಯಿ.
2000 ರೂಪಾಯಿ.
ಏ ಯಾರು ಕೊಟ್ಟಿ? ಹಾ ಹಾ ಹಾ, 2000 ರೂಪಾಯಿ ಬರ್ದೈತ್ಕೋ. ಹಾ ಬರ್ತೇವೆ ಅದೇ ಹಂಗಂದ್ರ.
ತಮ್ಮ ಬರ್ರಿ ಇಲ್ಲೋಟು. ಏ ಬರ್ರಿ ಅಪ್ಪ, ಒಂದಿಟ ಬರ್ರಿ.
ಹಾ ಏನ್ ಬೇ
ಬರ್ರಿ ಯಪ್ಪ, ಇಲ್ಲಿ ಒಂದಿಟ ಬರ್ರಿ, ಇಬ್ರು ಬರ್ರಿ, ಹೇಳ್ತೇನೆ.
ಹೇಳ್ ಬೇ.
ಯಪ್ಪ ನನ್ ಬಂಗಾರ, ಇನ್ನೊಂದ್ಸಲ ಅಕ್ಕ ಅಂತ ಕರೀರಿ.
ಅದ್ರಾಗ ಏನ್ ಬಿಡ್ಬೆ ಅಕ್ಕಾರೆ.
ಅಕ್ಕಾರ, ನಾ ಹೋದಾಗ ಬಂದೆ ಅಕ್ಕಾರ ಅಕ್ಕಾರ ಅನ್ಕೊಂತಾನೆ ಇರ್ತೇವೆ ತಗೋವೆ.
ಅಂತೀಯ?
ಹಾ.
ಅವ್ವ, ಏನು ಖುಷಿ ಆತು. ಅಕ್ಕಾರ ಅಕ್ಕಾರಂತೆ ನನಗೆಲ್ಲಾರು ಅಮ್ಮನ್ನ ಅಂತ ಕರೀತಿದ್ರು, ಅಮ್ಮನ ಅಂತ ಕರೀತಿದ್ರು. ವಾ, ನನ್ ಮನ್ಸಿಗೆ ಖುಷಿ ಆತ್ ನೋಡಿ.
ಏನ್ರಿ ಹಂಗ ಮಾಡತ್ತಾರ ಲೇಪ ಅವ್ರು? ಇಲ್ಲಿ ಹೋಗೋಣ ಬಾ, ಅಲ್ಲಿ ಹೋಗೋಣ ಬಾ ಅಲ್ಲಿ.
ತಮ್ಮ, ಏ ಬರ್ರಿ, ಇನ್ನೊಂದ್ಸಲ ಬರ್ರಿ, ಬರ್ಲಾ?
ಏನ್ ಕಾಣತ್ತಾಳ?
ಇನ್ನೊಂದ್ ಕರೀರಿ.
ಅಕ್ಕಾರ.
ಇನ್ನೊಂದ್ಸಲ.
ಏ ಬಾಲಪ್ಪ, ನಡೆ ಗೊತ್ತಾಗ.
ಅಕ್ಕಾರ.
ಅಲ್ಲಿ.